Hi hello friends, welcome to my channel. Seetharama ಧಾರಾವಾಹಿಯ ಗುರುವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಸುಲೋಚನಾ ಅಜ್ಜಿ ಹತ್ರ ಬಂದ್ಬಿಟ್ಟು, ಆ ಲಾಯರ್ ಎಷ್ಟು ಕೆಟ್ಟವನು ಅಂತ ನಮಗೆ ಗೊತ್ತೇ ಇರಲಿಲ್ಲ ನೋಡಿ, ಆ ಲಾಯರ್ ಫ್ರೆಂಡ್ ಆಗಿದ್ದಕ್ಕೆ ತಾನೇ ನಾವು ಮದುವೆ ಸಂಬಂಧ ಅಂತ ಹೇಳ್ಬಿಟ್ಟು ಮುಂದುವರೆದ್ವಿ, ಅವನ ಕೆಟ್ಟ ಬುದ್ಧಿ ನಮಗೆ ಗೊತ್ತಾಗಲೇ ಇಲ್ಲ, ಪೂರ್ತಿಯಾಗಿ ಅವನ ನಂಬಿ ಬಿಟ್ವಿ ಅಂತ ಸುಲೋಚನಾ ಹೇಳ್ತಾರೆ. ಆಗ ಅಜ್ಜಿ, ಅಯ್ಯೋ ಅದೆಲ್ಲ ಮುಗಿದ ಹೋದ ಕತೆ, ಸದ್ಯ ನಮ್ಮ ಸೀತಾ ಬಚಾವಾದ್ಲಲ್ಲ ಅಂತ ಹೇಳಿ ಶಾಂತಜ್ಜಿ ಅಂದರೆ, ಆಗ ಸುಲೋಚನಾ, ಅಲ್ಲ ಅಜ್ಜಿ, ನಮ್ಮ ಸೀತಾನ ರಾಮ ಹೀರೋ ಥರ ಬಂದು ಬಚಾವ್ ಮಾಡ್ದ, ಆದರೆ ಆ ರಾಮ್ ಯಾರಂತ ಗೊತ್ತಾ, ನಮ್ಮ ಸೀತಾ ಕೆಲಸ ಮಾಡ್ತಾ ಇದ್ದಾಳಲ್ಲ ಆ ಕಂಪನಿಯ ಓನರ್ ಅಂತೆ, ಟಿವಿಯಲ್ಲಿ ನೋಡಿದೆ, ಅಯ್ಯೋ ನನಗಂತೂ ನಂಬೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಸುಲೋಚನಾ ಹೇಳ್ತಾಳೆ. ಆದರೆ ವಿಷಯ ಅದು ಅಲ್ಲ ಅಂತ ಸುಲೋಚನಾ ಹೇಳಿದ್ರೆ ಅಜ್ಜಿ ಮತ್ತೆ ಏನು ವಿಷಯ ಅಂತ ಕೇಳ್ತಾರೆ. ಮತ್ತು ಸುಲೋಚನಾ, ನಾವು ನಮ್ಮ ಕಮಿಷನ್ ದುಡ್ಡನ್ನ ಬರೋದಿತ್ತಲ್ಲ ಅದನ್ನು ಲಾಯರ್ ಹತ್ರ ಕೇಳಲಿಕ್ಕೆ ಜೈಲ್ ಹತ್ರ ಹೋದರೆ ಆ ಲಾಯರ್ ಏನಂದ ಗೊತ್ತಾ ಅಜ್ಜಿ, ಅವನಿಗೆ ಯಾರ್ಯಾರು ಅವಮಾನ ಮಾಡಿದ್ದಾರೋ ಅವರನ್ನು ಯಾರನ್ನೂ ಅವನು ಸುಮ್ಮನೆ ಬಿಡಲ್ವಂತೆ, ಸೀತಾನ ನರಳೋ ಹಾಗೆ ಮಾಡ್ತೀನಿ, ಅವಳು ಪ್ರತಿ ಕ್ಷಣ ಭಯದಲ್ಲೇ ಬದುಕಬೇಕು, ಆ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟ ಅಜ್ಜಿ ಅಂತ ಹೇಳ್ತಾನೆ. ಅವನಿಗೆ ಜೈಲಂದರೆ ಅರಳಿಕಟ್ಟೆ ಇದ್ದಂಗಂತೆ ಅಜ್ಜಿ, ಅಲ್ಲಿರೋರೆಲ್ಲ ಅವನ ಫ್ರೆಂಡ್ಸ್ ಅಂತೆ, ಇಲ್ಲಿದ್ಕೊಂಡು ಏನೂ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೋಬೇಡಿ ಅಂತ ಹೇಳ್ದ ಅಂತ ಸುಲೋಚನಾ ಅಂದಾಗ, ಅದೆಲ್ಲ ನಿಜಾನಾ ಅಂತ ಅಜ್ಜಿ ಕೇಳ್ತಾರೆ. ಆಗ ಸುಲೋಚನಾ, ಹ್ಞೂ ಅಜ್ಜಿ, ಈಗ ಅವನು ಗಾಯ ಆಗಿರೋ ಸಿಂಹ ಇದ್ದಂಗೆ ಹಲ್ಲು ಮಸಿತಾ ಇದ್ದಾನೆ, ಯಾವಾಗ ಏನು ಮಾಡ್ತಾನೋ ಹೇಳೋದಕ್ಕೆ ಆಗಲ್ಲ ಅಂತ ಸುಲೋಚನಾ ಹೇಳ್ತಾಳೆ. ಆಗ ಅಜ್ಜಿ, ಅಂದರೆ ನಮ್ಮ ಸೀತಾಗೆ ನೆಮ್ಮದಿ ಅನ್ನೋದೇ ಇಲ್ವಾ, ಬಂದಿದ್ದ ಕಷ್ಟ ಎಲ್ಲ ಕರಗೋಯ್ತು ಅಂದ್ಕೊಂಡ್ರೆ ದಿನಾಲೂ ಕಾಲಿಗೆ ಮುಳ್ಳಿನ ಥರ ಚುಚ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಆಗ ಸುಲೋಚನಾ ನಾಟಕ ಮಾಡಿಕೊಂಡು, ಹೌದಜ್ಜಿ, ಇದಕ್ಕೆಲ್ಲ ಏನು ಪರಿಹಾರ ಅಂತಲೇ ಗೊತ್ತಾಗ್ತಾ ಇಲ್ಲ, ಅವತ್ತೇನೋ ರಾಮ್ ಹೀರೋ ಥರ ಫೈಟ್ ಮಾಡಿಕೊಂಡು ಕಾಪಾಡಿಬಿಟ್ಟ, ಆದರೆ ಇವತ್ತೇನು ಮಾಡ್ತಾನೆ ಅಂತ ಮುಂದಿನ ಕತೆ ಏನಂತೆ ಅಂತ ಸುಲೋಚನಾ ಹೇಳ್ತಾಳೆ. ಈ ಕಡೆ Ram will proud of Charan, don't worry ಹೇಳಿ ಅಂತ ಚರಣ್ಗೆ ಹೇಳಿದ್ರೆ, ಹೇಗೆ ಹೇಳೋದಂತ ಗೊತ್ತಾಗ್ತಾ ಇಲ್ಲ ಸರ್ ಅಂತ ಚರಣ್ ಹೇಳ್ತಾರೆ. ಆಗ ಅಶೋಕ ಕೂಡ ಹೇಳಿ ಚರಣ್, ಕಮಾನ್ ಸ್ಪೀಕ್ ಔಟ್ ಅಂತ ಹೇಳಿದ್ರೆ, ಆಗ ರಾಮ್ ಕೂಡ ನೀವು ಇಲ್ಲಿ ಯಾರಿಗೂ ಹೆದರುಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಹೇಳಿ ಅಂತ ರಾಮ್ ಹೇಳ್ತಾರೆ. ಆಗ ರಾಮ್ ಹೇಳಿದ್ದಕ್ಕೆ ಚರಣ್ ಅವರು ಅವರು ಅಂತ ರಾಗ ಹೇಳ್ತಾನೆ. ಆಗ ಅಶೋಕ್ ಕೂಡ ಕಮಾನ್ ಚರಣ್ ಸ್ಪೀಕ್, ಹೇಳ್ರಿ ಬೇಗ ಅಂತ ಕೇಳ್ತಾನೆ. ಆಗ ಕಮಾನ್ ಚರಣ್ ಮಾತಾಡಿ ಅಂತ ಅಶೋಕ್ ಜೋರು ಜೋರಾಗಿ ಕೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಸ್ಟಾಫಲ್ಲಿ ಸೀತಾಗೆ ಕೆಲವೊಬ್ಬರು ಅದು ಸರಿ ಮದುವೆ ನಿಂತೋಗಿದ್ರು ಏನಾಗಿಲ್ಲ ಅಂತಾನೆ ಇದ್ದಿರಲ್ಲ, ಅದು ಕಾಮನ್ ಕಂಫರ್ಟಬಲ್ ಆಗಿರೋದೆಲ್ಲ ಹೇಗೆ ಇದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಹಾಗೆ ಬೇರೆಯವರು ಹಾಗಿದ್ರೆ ಏನು ಮಾಡ್ತಾಯಿದ್ರೋ ಏನೋ ನನಗಂತೂ ಗೊತ್ತಿಲ್ಲ ಅಂತ ಒಬ್ಬರು ಹೇಳಿದ್ರೆ, ಇನ್ನೊಬ್ಬರು ಲೇಡಿ ಕೊನೆಗೂ ಸೀತಾ ಅವರು ಬಾಸ್ ಅಂತ ಗೊತ್ತಿದ್ದೇ ಫ್ರೆಂಡ್ ಮಾಡಿಕೊಂಡು ಮನೆಗೆ ಕರೆದು ಉಪಚಾರ ಮಾಡಿದರು ಅಂತ ನಾವೇನೂ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತ ಇಲ್ಲ ಸೀತಾ ಅಂತ ಲೇಡಿ ಕೋಲಿಂಗ್ ಹೇಳ್ತಾರೆ. ಆಗ ಸೀತಾ ಸಿಟ್ಟು ಮಾಡಿಕೊಂಡು ಈ ವಿಷಯನೇ ಇಲ್ಲಿಗೆ ಬಿಡ್ತೀರಾ ಎಲ್ಲರೂ ಅಂತ ಹೇಳ್ತಾಳೆ. ನಾನು ಕೆಲಸ ಮಾಡಬೇಕು ಅಂತ ಹೇಳಿದಾಗ ಇನ್ನೊಬ್ಬರು ಬಿಡಿ, she is the best of employee of the year ಅಂತ ಹೇಳ್ತಾರೆ. ಆಗ ಬಾಸ್ನ ಬೆಸ್ಟ್ ಫ್ರೆಂಡ್ ಅಂದಮೇಲೆ ಬೆಸ್ಟ್ ಎಂಪ್ಲಾಯ್ ಆಗಲೇಬೇಕಲ್ವಾ ಅಂತ ಇನ್ನೊಬ್ಬರು ಹೇಳ್ತಾರೆ. ಆಗ ಸೀತಾ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಇಲ್ಲಿಗೆ ಗುರುವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತೆ.